ಹಲೋ,
ಹಲೋ ಮೇಡಮ್,
ನಮಸ್ತೆ.
ನಮಸ್ತೆ ಮೇಡಮ್.
ಮಾಡ್ಕೊಂಡು ಏನಾಗಿದೆ ಸರ್ ಅದು ಆ್ಯಕ್ಚುಲಿ?
ಆತ್ಮ ಆತ್ಮಹತ್ಯೆ ಅಲ್ಲ ಮೇಡಮ್, ಅದು ಟೆನ್ಷನ್ ಆಗಿಬಿಟ್ಟು ಎಮ್ ಎಲ್ ಎ ಟೆನ್ಷನ್ ಕಡೆಯಿಂದ
ಹ್ಞೂ
ಬ್ರೈನ್ ಹೆಮ್ರೇಜ್ ಆಗಿ ಬಿ ಪಿ ಹೈ ಆಗಿಬಿಟ್ಟು ಇದಾಗಿದೆ ಮೇಡಮ್.
ಪ್ರೆಷರ್ ಆಗ್ತಾ ಇದೆ, ನಿಮ್ಗೆ ಏನಾದರೂ ಮಾಹಿತಿ ಇದೆಯಾ?
ಮೇಡಮ್, ಅವ್ರಿಗೆ ಏನಂತ ಹೇಳ್ಬೇಕಂದ್ರೆ, ಏಳು ತಿಂಗಳಾಯ್ತು ಅಲ್ಲಿ ಕೆಲಸ ಮಾಡ್ತಾಯಿದ್ರು
ಹ್ಞೂ ಓಕೆ.
parashuram ಅವರು.
ಹ್ಞೂ
ಅಲ್ಲಿಂದ ನಮ್ಮ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಟ್ರಾನ್ಸ್ಫರ್ ಆಗಿತ್ತು ಅವ್ರಿಗೆ.
ಹ್ಞೂ ಹ್ಞೂ
ಒಂದು ನಾಲ್ಕು ತಿಂಗಳಾದ್ಮೇಲೆ ಎಲೆಕ್ಷನ್ ಆದಮೇಲೆ ಮತ್ತೆ ಪುನಃ ವಾಪಸ್ ಬಂದರು ಪೋಸ್ಟಿಂಗ್ yadgiriಗೆ, ಟೌನ್ ಪೊಲೀಸ್ ಸ್ಟೇಷನ್ಗೆ.
ಓಕೆ. ಹ್ಞೂ ಹ್ಞೂ
ಅವರು ಎಮ್ ಎಲ್ ಎ ಅವರು ನೀನು ಇರಬೇಕಾದ್ರೆ ದುಡ್ಡು ಕೊಡ್ರಿ, ಇಲ್ಲಾಂದ್ರೆ ಜಾಗ ಖಾಲಿ ಮಾಡಿರಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಒತ್ತಡ ಅವ್ರದ್ದು ಅವ್ರ ಮಗಂದು.
ಯಾಕೆ ದುಡ್ಡು ಕೊಡಬೇಕು ಸರ್ ಅವರು?
ಇಲ್ಲಿ ಇರಬೇಕಾದ್ರೆ ಇಲ್ಲಿ ದುಡ್ಡು ಕೊಡಬೇಕು.
ಇವಾಗ ಎಂ ಪಿ ಎಲೆಕ್ಷನ್ಗೆ ಅವ್ರು ಹೋಗಿದ್ರು ಬೇರೆ ಕಡೆ, ಮತ್ತೆ ಅವ್ರು ಬಂದರು, ಅದೇ ಜಾಗಕ್ಕೆ ಬಂದಿದ್ದು.
ಹೌದು ಮೇಡಮ್, ಹೌದು ಹೌದು ಹೌದು
ಅವ್ರು ಫಸ್ಟೇ ಅಪಾಯಿಂಟ್ ಆಗಿದ್ರು ಅಲ್ಲಿ. ಮತ್ತೆ ಬರೋದಕ್ಕೆ ದುಡ್ಡು ಯಾಕೆ ಕೊಡ್ಬೇಕು?
ಹೌದು.
ದುಡ್ಡು ಹೋಗ್ಲಿ, ಪೊಲೀಸವರು ಅಪಾಯಿಂಟ್ಮೆಂಟ್ ಆಗಕ್ಕೆ ದುಡ್ಡು ಯಾಕೆ ಎಮ್ ಎಲ್ ಎ ಅವ್ರು ಕೊಡಬೇಕು?
ಅವ್ರದ್ದು ಒತ್ತಡ ಹಂಗಿದೆ ಮೇಡಮ್. ನಮ್ದು ಒಂದು ಡಿಪಾರ್ಟ್ಮೆಂಟ್ಸ್ ಅವ್ರನ್ನ ಬೇಕಾದ್ರೆ ನಿಮ್ಗೆ ಯಾರು ತಪ್ಪಿದ್ರೆ ಫೋನ್ ಮಾಡಿರಿ. ನಮ್ದು ನೋಡ್ರಿ ಮೇಡಮ್ ಹೆಂಗಿದೆ, ಶ್ವೇತಾ ಅವರು ಮದುವೆಯಾಗಿ ಮೂರು ವರ್ಷ ಆಗಿದೆ.
ಹ್ಞೂ ಓಕೆ.
ಆಮೇಲೆ ಬಂದು ಒಂದು ಮಗು ಇದೆ, ಗಂಡು ಮಗು.
ಹ್ಞೂ ಹ್ಞೂ
ಇವಾಗ ಪ್ರೆಗ್ನೆನ್ಸಿ ಇದ್ದಾರೆ. ನೆಕ್ಸ್ಟ್ ಮಂತ್ ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ.
ಇವಾಗ ಪ್ರೆಗ್ನೆಂಟ್ ಇದ್ದಾರಾ ಸರ್?
ಹೌದು ಮೇಡಮ್.
ಮಂತು ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ.
ಎಂಟು ಎಂಟು ಹೌದು ಮೇಡಮ್, ಎಂಟು ತಿಂಗಳು ಎಂಟು ತಿಂಗಳು ಮುಗಿದ್ಬಿಟ್ಟು ಒಂಬತ್ತು ತಿಂಗಳು ರನ್ನಿಂಗ್ ಇವಾಗ.
ಎಂಥ ಪಾಪಿಗಳು ಸರ್ ಅವರೆಲ್ಲ.
ಏನು ಮಾಡ್ಬೇಕು ಮೇಡಮ್? ನಮ್ಮ ತಂದೆ ತಾಯಿ ಪರಿಸ್ಥಿತಿ ಏನು, ಆ ಅಮ್ಮನ ಪರಿಸ್ಥಿತಿ ಏನು, ಮಕ್ಕಳ ಪರಿಸ್ಥಿತಿ ಏನು? ಇವ್ರ ಕಾಟ ಸಲುವಾಗಿ ಎರಡು ಕುಟುಂಬಗಳ ನಾಶ ಆಗುತ್ತೆ ಮೇಡಮ್. ಒಂದು ಅವ್ರದ್ದು, ಒಂದು ಚಿಂತೆ ಮಾಡಿ ಕೊರಗೆ ನಮ್ಮದು, ತಂದೆ ತಾಯಿಯವ್ರದ್ದು. ಯಾರಿಗೆ ನಾವು ಹೇಳ್ಕೋಬೇಕು, ಯಾರನ್ನ ಬೇಡ್ಕೋಬೇಕು?
ಯಾರಾದರೂ ಬಂದು ಶ್ವೇತಾ ಅವ್ರನ್ನ ಭೇಟಿ ಮಾಡಿದಾರಾ?
ಪಕ್ಷದಿಂದಾಗಲಿ ಯಾರು ಯಾರು ಮಾಡಿಲ್ಲ ಮೇಡಮ್. ಇವರು ಆರು ಅಶೋಕರು ಬಂದಿದ್ರು, ವಿರೋಧ ಪಕ್ಷದ ನಾಯಕರು ಬಂದಿದ್ರು ಎಲ್ಲಿಗೆ.
ಓಕೆ. ಈಗ ಯಾರ ಕಡೆಯಿಂದನೂ ನಿಮ್ಗೇನು ಸಪೋರ್ಟ್ ಇಲ್ಲ,
ಸದ್ಯಕ್ಕೆ ಏನಿಲ್ಲ ಮೇಡಮ್,
ಯಾರು ನಿಮ್ಮನ್ನ ಸಂಪರ್ಕ ಮಾಡಿಲ್ಲ ಇದುವರೆಗೂ ಶ್ವೇತಾ ಅವ್ರನ್ನ?
ಯಾರು ಮಾಡಿಲ್ಲ. ನಾಳೆ ಏನು, ನಾಳೆ ಬೆಳಗ್ಗೆ ಇವರು ಜೆ ಡಿ ಎಸ್ ಅವ್ರು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದರು,
ಸರ್, ರಾಜಕಾರಣಿಗಳು ಅವರವರ ಒಂದು ಪ್ರಚಾರದ ತೇವ್ಲಿಗೆ ಬರ್ತಾರಷ್ಟೇ ಸರ್.
ಬರ್ತಾರೆ ಅಷ್ಟೇ ಅಷ್ಟೇ ಮೇಡಮ್.
ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಹುಬ್ಬಳ್ಳಿದಲ್ಲಿ ನೇಹ ಅಂತ ಹೆಣ್ಮಗು ಸತ್ತೋಗ ಆ ಟೈಮಲ್ಲಿ ರಾಜಕೀಯ ನಡೆಯೋ ಟೈಮಲ್ಲಿ ಯಾರ್ಯಾರಿಗೆ ಹೆಂಗ್ ಹೆಂಗ್ ಬೇಕೋ ಆ ಥರ ಉಪಯೋಗಿಸ್ಕೊಂಡ್ರು ಸರ್.
ಗೊತ್ತಿದೆ ಮೇಡಮ್, ನನಗೆ ಗೊತ್ತಿದೆ. ಹೌದು, ಸೂಪರ್ ಮೇಡಮ್.
parashuram ಒಬ್ಬ ಪಿ ಎಸ್ ಐ ಅವ್ರಿಗೆ ಈ ಥರ ಒಂದು ಅನಾಹುತ ಆಗಿದೆ, ಪೊಲೀಸ್ ಅವ್ರಿಗೆ ಈ ಥರ ಒತ್ತಡ ಮಾಡಬಾರ್ದು, ದುಡ್ಡು ಡಿಮ್ಯಾಂಡ್ ಮಾಡಬಾರ್ದು, ದುಡ್ಡು ತಗೊಂಡು ಪೋಸ್ಟಿಂಗ್ ಕೊಡಬಾರ್ದು ಅಂತ ಯಾರಾದರೂ ಒಂದು ಹೋರಾಟ ಮಾಡ್ತಾ ಇದ್ದಾರಾ ಸರ್? ಒಂದೇ ನಿಮಗೆ ಸಲಹೆ ಕೊಡೋದು ಸರ್, ಚಿಕ್ಕವಳು ವಯಸ್ಸಲ್ಲಿ ಆದರೆ ಅನುಭವ ಇದೆ ಅಲ್ವಾ, ಎಲ್ಲರೂ ಅವ್ರ ಪ್ರಚಾರಕ್ಕೆ ಯಾರು
ಹೌದು ಮೇಡಮ್, ನ್ಯಾಯ ಸಿಗಬೇಕಷ್ಟೇ. ನಮ್ಮ ಅಳಿಯನ್ ಹಿಂಗಾಗಿದ್ದಾರೆ ಅಂತ ಹೇಳ್ಬಿಟ್ಟು ನ್ಯಾಯ ಕೋರ್ತಾ ಇದ್ದೀವಿ ಅಷ್ಟು ಬಿಟ್ಟು ಬೇರೆ ಏನಿಲ್ಲ.
ಸಿಕ್ಕೇ ಸಿಗುತ್ತೆ ಸರ್, ಸಿಕ್ಕೇ ಸಿಗುತ್ತೆ ಸರ್. ಈಗಿನ ಕಾಲದಲ್ಲಿ ಒಳ್ಳೆ ಅಳಿಯ ಸಿಗೋದು ಕಷ್ಟ ಅಂತದ್ರಲ್ಲಿ ನಮ್ಮ ಅಳಿಯಾಗಿ ಈ ಥರ ಆಗಿದೆ ಅಂತ ನೀವು ಕೊರಗ್ತಾ ಇದ್ದೀರಲ್ಲ, ನಿಜವಾಗ್ಲೂ ಗ್ರೇಟ್ ಸರ್ ನೀವು.
Thank you madam. ಹ್ಞೂ ಹಾಂ.
ಖಂಡಿತ.
ನಮ್ಮ ಹಳೆಯ ದೇವರು ಮೇಡಮ್.
ನಿಮ್ ಇನ್ನೊಂದ್ಸಲ ಹೇಳಿ.
ಒಂದು ಅವರು ಡಿಪಾರ್ಟ್ ನಮ್ಮ ಹಳೆಯ ದೇವರು ಮೇಡಮ್ ಅಂತ.
ಓಕೆ.
ದೇವರು ಅವ್ರು ಎಂಥ ಮನುಷ್ಯ ಅಂತ ಹೇಳ್ಬೇಕಂದ್ರೆ, ಬಡತನದಲ್ಲಿ ಹುಟ್ಟು ವಿದ್ಯಾಭ್ಯಾಸ ಮಾಡಿ ನಾಲ್ಕು ನಾಲ್ಕು ಪೋಸ್ಟಿಂಗ್ ಎಕ್ಸಾಮ್ ಬರೆದು ನಾಲ್ಕು ನಾಲ್ಕು ಹುದ್ದೆಗಳನ್ನು ಸಂಪಾದನೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸಲ್ಲೇ ನಾನು ಕೆಲಸ ಮಾಡಬೇಕಂತ ಆಸೆ ಇಟ್ಕೊಂಡು ಅದಕ್ಕೆ ಟ್ರೈ ಮಾಡಿ ಪಿ ಎಸ್ ಐ ಆಗಿದ್ದಾರೆ.
ಹ್ಮ್
ದಕ್ಷವಾಗಿ ಕೆಲಸ ಮಾಡಿದ್ದಾರೆ.
ಹ್ಮ್
ಅವ್ರ ಬೆಂಬಲಕ್ಕೆ ನಿಂತಿರುವಂಥ ಜನರನ್ನು ನೋಡಿದ್ರೆ yadgiriಯಲ್ಲಿ ನಮಗೆ ಭಾಳ ಆಶ್ಚರ್ಯ ಆಯ್ತು.
ಹ್ಮ್ ಇಲ್ಲ, ನಿಮ್ಮ ಹಳಿಯವರು ನನಗೂ ಸಹ ಪರಿಚಯ ಇದ್ದವರೇ parashuram ಅವರು. ತುಂಬಾ ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ದಂಥವ್ರು. ಮೊನ್ನೆ ಫೋಟೋ ನೋಡಿ ಬೇಜಾರಾಯ್ತು ನನ್ಗೂನು. ಅದಕ್ಕೋಸ್ಕರ ನಾನು ನಿಮ್ಗೆ ಶ್ವೇತಾ ನಂಬರ್ಗೆ ಕರೆ ಮಾಡಿದ್ನ.
ಹಾಂ ಮೇಡಮ್.
ಯಾರಿಗಾದ್ರೂ ಸಾಧ್ಯ ಆದ್ರೆ ನ್ಯಾಯ ಕೊಡಿಸ್ಲಿ, parashuram ಅವರ ಸಾವಿಗೆ ನ್ಯಾಯ ಸಿಗ್ಲಿ.
ಹ್ಞೂ ಹ್ಞೂ
ಆ ಪಾಪ ಕರ್ಮ ನಿಜವಾಗ್ಲೂ ಆ ಶಾಸಕನಿಗೆ ಅವ್ರ ಕುಟುಂಬದವರು ಖಂಡಿತವಾಗ್ಲೂ ತಟ್ಟದೆ ಬಿಡ್ತ ಬಿಡೋದಿಲ್ಲ ಸರ್.
ನಮ್ಗೇನು ಮೇಡಮ್ ನ್ಯಾಯ ಸಿಗ್ಬೇಕಷ್ಟೇ. ನಮ್ಮ ಅಳಿಯನಿಗೆ.
ಸಿಕ್ಕೇ ಸಿಗುತ್ತೆ ಸರ್ ಖಂಡಿತವಾಗ್ಲೂ. parashuram ಅವರು ಮತ್ತೆ ಮಗು ಆಗಿ ಅವ್ರ ಪತ್ನಿ ಹೊಟ್ಟೆದಲ್ಲಿ ಹುಟ್ಟು ಬಂದೇ ಬರ್ತಾರೆ ಸರ್. ಧೈರ್ಯವಾಗಿರಿ, ಗಟ್ಟಿಯಾಗಿರಿ, ಖಂಡಿತವಾಗ್ಲೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಬಟ್ ನಿಮ್ಮ ಹೋರಾಟ ಯಾವ ತರ ಇರಬೇಕು ಅಂದ್ರೆ, ನಿಮ್ಮ ಹಳಿಯಾಗೆ ಆಗಿದ್ದ ತರ ಬೇರೆ ಯಾವ ಅಧಿಕಾರಿಗಳಿಗೂ ಒತ್ತಡ ಬೀಳಬಾರ್ದು.
ಮೇಡಮ್, ನನ್ನ ಆಸೆ ಏನಂತ ಹೇಳ್ಬಿಟ್ಟಂದ್ರೆ, ಈ ಒತ್ತಡದಿಂದ ನಮ್ಮ ಅಳಿಯಂತೂ ಹೋಗ್ಬಿಟ್ಟ, ಇಂಥ ಇನ್ನೊಬ್ರಿಗೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಆಸೆ.
ಹ್ಮ್ ಹ್ಮ್ ಖಂಡಿತ ಸರ್, ಇದು ನಿಮ್ಮ ದೊಡ್ಡ ಗುಣ.
ಹಾಂ, ನಮ್ಮ ಅಳಿಯನ್ನು ಕಳ್ಕೊಂಡಿದ್ದೀವಿ, ಇನ್ನೊಬ್ರಿಗೆ ಆಗ್ಬಾರ್ದು. ನಾವು ಮೊನ್ನೆ ಸ್ಟ್ರೈಕ್ ಕೂತಾಗ ಎಫ್ I R ಆಗ್ಬೇಕಾದ್ರೆ ಆಗ್ಲಿಲ್ಲ.
hmm ಹ್ಮ್
ರೋಡಿಗೆ ರೋಡಿಗೆ ಇಳಿದು ಜನ ಸಹಕಾರದಿಂದ ರೋಡ್ ಬ್ಲಾಕ್ ಮಾಡಿಬಿಟ್ಟು ರೋಡ್ ಹಿಂದೆ ಮೇಲೆ ಕೂತು ಸ್ಟ್ರೈಕ್ ಮಾಡಿದ್ವಿ.
ಹ್ಮ್ ಹ್ಮ್
ಸ್ಟ್ರೈಕ್ ಮಾಡಿದ ಮೇಲೆ ಒಂದುವರೆಗೆ ನಮಗೆ ಮಧ್ಯಾಹ್ನ ನಿನ್ನೆ ಎಫ್ I R ಕೊಟ್ಟರು ಮೇಡಮ್.
ಹ್ಮ್ hmm ನಿನ್ನೆ ಕೊಟ್ಟಿರೋದಾ?
M L A M L A ಮಗನ ಮೇಲೆ ಮೇಡಮ್.
ಓಕೆ. ಒಂದೇ ಬೇಕಾಗಿರೋದು parashuram ಅವರ ಸಾವಿಗೆ ನ್ಯಾಯ ಸಿಗಬೇಕು. ಬೇರೆ ಯಾರಿಗೂ ಸಹ ಈ ತರ ಒಂದು ಒತ್ತಡದಿಂದ ಯಾವ ಒಂದು ಪೊಲೀಸ್ ಇಲಾಖೆದಲ್ಲಿ ಪೊಲೀಸರು ಕೂಡ ಈ ತರ ಒಂದು ಸಾವನ್ನಪ್ಪಬಾರ್ದು ಅನ್ನೋದೇ ನನ್ನೊಂದು ಉದ್ದೇಶ ಸರ್.
ಅಷ್ಟೇ madam. Thank you madam.
ಮತ್ತೆ ಮಗು ಆಗಿ ಖಂಡಿತವಾಗ್ಲೂ ನಿಮ್ಮ ಮಗಳ ಹೊಟ್ಟೆದಲ್ಲಿ ನಿಮ್ಮ ಅಳಿಯ ಹುಟ್ಟು ಬಂದೇ ಬರ್ತಾರೆ ಸರ್. ಧೈರ್ಯವಾಗಿರಿ sir.
Thank you madam.